ಶ್ರೀ ವಿಶ್ವಮಂಗಳ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಹಾಕುಂಭಾಭಿಷೇಕ ಸೆಪ್ಟೆಂಬರ್ 8ರಂದು ನಡೆಯಲಿರುವ ಕುಂಭಾಭಿಷೇಕ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೋಳದ ಪ್ರಸಿದ್ಧ ದೇಗುಲ ನಿರಂತರ 12 ವರ್ಷಗಳ ಕಾಲ ನಿತ್ಯ ಮಹಾಯಜ್ಞ ನಡೆಯುತ್ತಿರುವ ಸ್ಥಳವ ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತಿರುವ ದೀರ್ಘ ಸತ್ರ ಮಹಾಯಾಗ. ದೇಶದ ಏಕೈಕ ಪುಣ್ಯಕ್ಷೇತ್ರದಲ್ಲಿ ಸೆಪ್ಟೆಂಬರ್ 8 ಭಾನುವಾರ ಮಹಾಕುಂಭಾಭಿಷೇಕ. ಸೆಪ್ಟೆಂಬರ್ 7ರಂದು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಹಾರ ಪೂಜೆ, ಕಳಸ ಪೂಜೆ, ನಿತ್ಯ ಹೋಮ, ಪೂರ್ಣಾಹುತಿ ಪೂಜಾ ಕಾರ್ಯಕ್ರಮ. ಸೆಪ್ಟೆಂಬರ್ 8ರಂದು ಭಾನುವಾರ ಬೆಳಗ್ಗೆ 6:30ರಿಂದ ವಿಶೇಷ ಪೂಜಾ ಕೈಂಕರ್ಯಗಳು. ಬೆಳಗ್ಗೆ 7:45ಕ್ಕೆ 8:30ರವರೆಗೆ ಮಹಾ ಕುಂಭಾಭಿಷೇಕ. ಬೆಳಗ್ಗೆ 8:30ರಿಂದ ಶುಭ ಲಗ್ನದಲ್ಲಿ ರಾಜಗೋಪುರಕ್ಕೆ ಕುಂಭಾಭಿಷೇಕ. ದೇವಸ್ಥಾನದಲ್ಲಿ 52 ಕಂಚಿನ ಮೂರ್ತಿಗಳ ಸ್ಥಾಪನೆ, ಬಳಿಕ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿರುವ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ, ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡ, ಶ್ರೀವತ್ಸ, ಮಾಜಿ ಸಂಸದ ಕುಪೇಂದ್ರ ರೆಡ್ಡಿ ಸೇರಿ ಹಲವರು ಉಪಸ್ಥಿತಿ. ಲಕ್ಷ್ಮೀ ನರಸಿಂಹಸ್ವಾಮಿ ಕುಂಭಾಭಿಷೇಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಲು ಮನವಿ. ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ವ್ಯವಸ್ಥಾಪಕರಾದ ಸಂತೋಷಾಚಾರ್ಯ ಹೇಳಿಕೆ. Girish, NKSTV4 news, Mandya.
ಸ್ವಾಮಿ ದೇವಸ್ಥಾನದ ಕುಂಭಾಭಿಷೇಕ ಕಾರ್ಯಕ್ರಮವು ನಡೆಯಲಿದೆ. ಇದು ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ವಿಶೇಷ ನಮ್ಮ ದೇವಸ್ಥಾನದ ವಿಶೇಷ ಏನಂತ ಹೇಳಿದ್ರೆ, ಇದು ಕಾವೇರಿ ನದಿಯ ತೀರದಲ್ಲಿದೆ. ಇದು ಸಂಪೂರ್ಣವಾಗಿ ಗರ್ಭಗುಡಿ, ಮುಖಮಂಟಪ ಮತ್ತು ಮಹಾಮಂಟಪಗಳನ್ನು ಒಳಗೊಂಡಿದೆ. ಇದು ಪೂರ್ತಿ ಕಲ್ಲಿನ ದೇವಸ್ಥಾನವಾಗಿದೆ. ಹೊರಭಾಗ ಮಾತ್ರ, ಪ್ರಾಕಾರ ಮಾತ್ರ ಸಿಮೆಂಟ್ ಮತ್ತು ಕಬ್ಬಿಣಗಳಿಂದ ಮಾಡಲ್ಪಟ್ಟಿದೆ. ಸಂಪೂರ್ಣ ಶ್ರೀ ಪಾಂಚರಾತ್ರಾಗಮದ ಪ್ರಕಾರ ಮತ್ತು ವಾಸ್ತುಶಾಸ್ತ್ರದ ಶಿಲ್ಪಶಾಸ್ತ್ರದ ಪ್ರಕಾರವಾಗಿ ನಿರ್ಮಾಣಗೊಂಡಿದೆ. ಇದರಲ್ಲಿ ನಮ್ಮ ಶ್ರೀ ಲಕ್ಷ್ಮೀ ನರಹರಿ ಸೇವಾ ಟ್ರಸ್ಟ್ ಅಂತ ಹೇಳಿ ಮತ್ತು ವಿಶ್ವಕ್ಷೇಮ ಟ್ರಸ್ಟ್ ಅಂತ ಹೇಳಿ ಎರಡರ ಸಹಯೋಗದಿಂದ ಇದನ್ನು ನಡೆಸ್ತಾ ಇದ್ದೇವೆ. ಮುಖ್ಯ ಉದ್ದೇಶ, ದೇವಾಲಯದ ಉದ್ದೇಶ ಭಾರತದ ಅಭಿವೃದ್ಧಿಯೊಂದಿಗೆ ವಿಶ್ವದ ಅಭಿವೃದ್ಧಿ, ಇದು ಒಂದು ಸಂಕಲ್ಪವನ್ನು ಇಟ್ಕೊಂಡು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ಒಂದು ಧ್ಯೇಯೋದ್ದೇಶ. ಈ ಕಾರ್ಯಕ್ರಮ 4ನೇ ತಾರೀಕು ಅಂದರೆ ನಿನ್ನೆ ಸಾಯಂಕಾಲದಿಂದ ಇದು ಪ್ರಾರಂಭ ಆಗಿದೆ. 8ನೇ ತಾರೀಕು ಬೆಳಗ್ಗೆ 7:45ರಿಂದ 8:30ರವರೆಗೆ ಈ ಸಂಪ್ರೋಕ್ಷಣ ಕಾರ್ಯಕ್ರಮ, ಕುಂಭಾಭಿಷೇಕದ ಕಾರ್ಯಕ್ರಮ ನಡೀತಾ ಇದೆ.
ಬೆಳಗ್ಗೆ ಕಾರ್ಯಕ್ರಮ ಅಂತ ಹೇಳಿದ್ರೆ 7 ಗಂಟೆಗೆ ದ್ವಾರ ಪೂಜೆ, ತದನಂತರ ಕಳಶ ಪೂಜೆ, ತದನಂತರ ನಿತ್ಯ ಹೋಮಗಳಿರುತ್ತೆ, ದೇವತಾ ಸಂಬಂಧಪಟ್ಟಂಥ ಹೋಮಗಳು. ಆ ಹೋಮ ಆದ ನಂತರ ಅದು ಪೂರ್ಣಾಹುತಿ, ಪೂರ್ಣಾಹುತಿ ನಂತರ ಮಹಾಮಂಗಳಾರತಿ ಇರುತ್ತೆ. ದೇವತಾ ಪ್ರತಿಷ್ಠೆಗೆ ಸಂಬಂಧಪಟ್ಟಂಗೆ ಕೆಲವು ಮಂತ್ರಗಳಿಂದ ಹೋಮಗಳು ನಡೀತಾ ಇರುತ್ತೆ. ಇದು ದೇವಸ್ಥಾನದ ಕುಂಭಾಭಿಷೇಕದ ಕಾರ್ಯಕ್ರಮಗಳು. ಆ ದಿನ 8ನೇ ತಾರೀಕು ಬೆಳಗ್ಗೆ 7:45ರಿಂದ 8:30 ಒಳಗಡೆ ಅಂತ ಇರುವಂಥ ಒಂದು ಶುಭ ಲಗ್ನದಲ್ಲಿ ಆ ದೇವರ ಕಳಶಗಳನ್ನೆಲ್ಲ ತಗೊಂಡು ಬಂದು ಪ್ರದಕ್ಷಿಣೆಯ ಮುಖಾಂತರ ಇಲ್ಲಿ ಗರ್ಭಗುಡಿಯ ಮೇಲಿನ ವಿಮಾನ ಗೋಪುರ ಹಾಗೂ ಪೂರ್ವದಲ್ಲಿ ಒಂದು ರಾಜಗೋಪುರ ಇದೆ, ಪಶ್ಚಿಮದಲ್ಲಿ ಒಂದು ರಾಜಗೋಪುರ, ಉತ್ತರ ದಕ್ಷಿಣದಲ್ಲೂ ರಾಜಗೋಪುರಗಳಿದೆ. ಅದಕ್ಕೆಲ್ಲ ಕುಂಭಾಭಿಷೇಕ ಆಗುತ್ತೆ. ಜೊತೆಗೆ ಒಳಗಡೆ ದೇವಸ್ಥಾನದಲ್ಲಿ ಒಂದು 34 ಕಂಬಗಳಿದೆ. ಆ ಕಂಬಗಳಲ್ಲಿ ಹಿಂದೆ ನಮ್ಮ ಪೂರ್ವಜರು ರಾಮಾನುಜಾಚಾರ್ಯರು ಒಂದು 74 ಸಿಂಹಾಸನಗಳು ಅಂತ ಹೇಳಿದ್ರೆ ಅವರ ಶಿಷ್ಯರನ್ನು ಪರಂಪರೆಯನ್ನು ಮಾಡಿದರು. ಅವರಿಗೆ ಒಂದು 74 ನರಸಿಂಹರನ್ನು ಕೊಟ್ಟಿದ್ರು, ಇದನ್ನು ಆರಾಧನೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಆ ವಿಷಯ ಆ ಸಂಬಂಧಪಟ್ಟ ಶ್ಲೋಕಗಳನ್ನೆಲ್ಲ ನಾವು ರಿಸರ್ಚ್ ಮಾಡಿ ತಗೊಂಡು ನಮ್ಮಲ್ಲೇ ಓದಿದಂಥ ಒಬ್ಬ ವಿದ್ಯಾರ್ಥಿ ರಿಸರ್ಚ್ ಮಾಡಿದ್ದಾನೆ, ಅದನ್ನೆಲ್ಲ ಡ್ರಾಯಿಂಗ್ ಮಾಡಿ ಅದೇ ರೀತಿ ಶಿಲ್ಪಗಳು ಬಂದಿದೆ. ಎಲ್ಲ 52 ಇದರ ಮೂರ್ತಿಗಳು, ಕಂಚಿನ ಮೂರ್ತಿಗಳು, ಬಾಕಿ ಎಲ್ಲ ಕಲ್ಲಿನ ವಿಗ್ರಹಗಳನ್ನು ಆ ಕಂಬಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದರ ಒಂದು ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆವತ್ತು ನಡೆಯುತ್ತೆ.
ದೇವಸ್ಥಾನ ವಿಶೇಷತೆ ಏನು ಸರ್?
ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಬರೀ ದೇವಸ್ಥಾನದ ಒಳಗಡೆ ಬರೀ ಪ್ರಸಾದವನ್ನು ಸ್ವೀಕಾರ ಮಾಡೋದು, ಆರತಿ ಇದನ್ನು ಮಾಡೋದು ಅನ್ನೋದು ಅದು ಒಂದು ಆಚರಣೆ. ಅದ್ರ ಜೊತೆಗಿನಲ್ಲಿ ನಮ್ಮ ದೇವಸ್ಥಾನದಿಂದ ಎಲ್ಲ ನಮ್ಮಲ್ಲಿ ಕೆಲಸ ಒಂದು 12 ಎಕರೆ ಜಾಗದಲ್ಲಿದೆ ಅದು ನಮ್ಮ ಒಂದು ಕ್ಯಾಂಪಸ್. ಅದು ದೇವಸ್ಥಾನ ಒಂದು 2 ಎಕರೆ ವಿಸ್ತೀರ್ಣದಲ್ಲಿದೆ. ಅಲ್ಲಿ ಕೆಲಸ ಮಾಡುವಂತಹ ಎಲ್ಲರಿಗೂ ಅವರ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆ ನಾವು ಸಹಾಯವನ್ನು ಮಾಡ್ತೇವೆ. ಜೊತೆಗೆ ಆ ಗೌರ್ಮೆಂಟ್ ಶಾಲೆಗಳಿಗೆ RO ವಾಟರನ್ನು, ನೀರು ಕುಡಿಯೋದಕ್ಕೆ ಅವ್ರಿಗೆ ವ್ಯವಸ್ಥೆಯನ್ನು ಕೊಟ್ಟಿದ್ದೇವೆ. ಹಾಗೆ ಆ ಸ್ಕೂಲಿಗೆ ಸಂಬಂಧಪಟ್ಟಂಗೆ ನೋಟ್ಬುಕ್ಸ್ಗಳಾಗ್ಬೋದು ಅಥವಾ ಸ್ಪೋರ್ಟ್ಸ್ ಐಟಮ್ಸ್ಗಳಾಗ್ಬೋದು, ಈ ರೀತಿ ವಿಷಯಗಳನ್ನು ದೇವಸ್ಥಾನದಿಂದ ಸಹಾಯ ಮಾಡ್ತಾ ಇದ್ದೇವೆ.
ಆಚಾರ್ಯರೇ, ನಿಮ್ಮ ಪ್ರತಿಯಲ್ಲಿ 2003ರಲ್ಲಿ ಒಬ್ಬ ಸಿದ್ಧ ಪುರುಷರಿಗೆ ಕನಸಿನಲ್ಲಿ ಬಂದಂತ ಇದ್ದಾರೆ. ಯಾರು ಅವರು ಸಿದ್ಧ ಪುರುಷರು?
ಸಿದ್ಧಪುರುಷರು ಅಮ್ಮ ಅಂತ ಹೇಳಿ ಅವರು, ಅಮ್ಮ ಅಂತ ಹೇಳಿ ಅವರ ಹೆಸರು.
ಯಾರು?
ಅವರು ಎಲ್ಲಿಂದ ಬಂದರು ಅನ್ನೋದು ಗೊತ್ತಿಲ್ಲ ನಮಗೆ. ನಮ್ಮ ವೀರರಾಘವಾಚಾರ್ಯ ಸ್ವಾಮಿಗಳು ಅವರು ಸಂಸ್ಥಾಪಕ ಅಧ್ಯಕ್ಷರು. ಅವರ ಪುರಾತನವಾಗಿ ಹಿಂದಿನಿಂದನೂ ಅವರ ಮನೆಯಲ್ಲಿ ದೇವತಾ ಆರಾಧನೆ, ದೇವತಾ ಪೂಜಾದಿಗಳನ್ನು ನಡ್ಕೊಂಡು ಬರ್ತಾ ಇತ್ತು. ಇದರಲ್ಲಿ ಇವರು ಪೂಜೆಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ಒಂದು ದಿನ ಅವರು ಮನೆಗೆ ಬಂದು ದೇವರುಗಳನ್ನೆಲ್ಲ ನೋಡಿ ಹೋಗಿದ್ರು. ಆನಂತರ ಇನ್ನೊಂದು ದಿನ ಬಂದು ಒಂದು 3 ತಿಂಗಳ ನಂತರ ಬಂದು, ಈಗ ನಿಮ್ಮ ಮನೆಗೆ ಒಂದು ಲಕ್ಷ್ಮೀ ನರಸಿಂಹ ಬರ್ತಾರೆ, ಅವರ ಒಂದು ಕೃಪೆ ನಿಮಗಿದೆ, ಅವರನ್ನು ಇಟ್ಕೊಂಡು ಒಂದು ಸಂಸ್ಕೃತ ಪಾಠಶಾಲೆಯನ್ನು ಓಪನ್ ಮಾಡಿ, ವೇದ ಪಾಠಶಾಲೆಯನ್ನು ಓಪನ್ ಮಾಡಿ ಅಂತ ಹೇಳಿದರು. ಅದಾದ ನಂತರ ಒಂದು ವಾರದಲ್ಲಿ ಲಕ್ಷ್ಮೀ ನರಸಿಂಹ ಮೂರ್ತಿ ಇದು ಬಂತು ನಮಗೆ. ಅದು ಯಾರು ಮಾಡಿದ್ದು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಅದು ಅದರ ಪೂರ್ವಾಪರ ಅವರನ್ನು ನಾವು ಕೇಳಿದ್ದು ಏನು ನಮಗೆ ಹೇಳಿಲ್ಲ ಅವರು ಸಿದ್ಧಪುರುಷ.
ವೀರ ರಾಘವಾಚಾರ್ಯರಿಗೂ ಗೊತ್ತಿಲ್ವಾ ಇದು? ಅವ್ರು ಎಲ್ಲಿದ್ದಾರೆ?
ಇಲ್ಲ, ಅವ್ರು ಗೊತ್ತು, ನಾನು ನೋಡಿದ್ದೀನಿ ಅವರನ್ನು. ಅವರು ಎಲ್ಲಿಂದ ಬಂದಿರೋರು ಅಂತ ಗೊತ್ತಿಲ್ಲ. ಬಂದರು ಅವರು ಸಿದ್ಧಿಪುರುಷರು, ಬಂದು ಈ ರೀತಿ ಇದೆ, ನಿಮಗೆ ಲಕ್ಷ್ಮೀ ನರಸಿಂಹ ಬರ್ತಾರೆ, ಅವರು ನಿಮ್ಮ ಆರಾಧ್ಯ ದೈವರಾಗ್ತಾರೆ, ಒಂದು ಗುರುಕುಲವನ್ನು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಕೊಂಡು ಸಂಸ್ಕೃತ ಅಧ್ಯಯನ ಜೊತೆಗೆ ಬರೀ ಸಂಸ್ಕೃತ ಅಧ್ಯಯನನೂ ಮಾಡಿದರೆ ನಮಗೆ ಈಗಿನ ಇದಕ್ಕೆ ಸರಿ ಹೋಗೋದಿಲ್ಲ, ಜೊತೆಗೆ ಆಧುನಿಕ ಶಿಕ್ಷಣವನ್ನು ಕೊಡಿ, ಏನು ಸಂಸ್ಕೃತದಲ್ಲಿದೆಯೋ ಮಕ್ಕಳಿಗೂ ಬೇರೆಯವ್ರಿಗೂ ಗೊತ್ತಾಗಬೇಕು ಅನ್ನೋ ವಿಷಯವನ್ನು ಮನದಟ್ಟು ಮಾಡಿ ತಿಳಿಸಿ ಅಂತ ಹೇಳಿ ಒಂದು ಗುರುಕುಲವನ್ನು ಪ್ರಾರಂಭ ಮಾಡೋದಕ್ಕೆ ಹೇಳಿದರು. ಗುರುಕುಲದಲ್ಲಿ ಈಗ 71 ಜನ ಮಕ್ಕಳು ಓದ್ತಾ ಇದ್ದಾರೆ, ಆಧುನಿಕ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ವೇದಾಧ್ಯಯನವನ್ನು ಮಾಡ್ತಾ ಇದ್ದಾರೆ.
ಹಾಗಾದ್ರೆ ನಿಮ್ಗೆ ಅವ್ರು ಇದ್ದಾರೆ, ಎಲ್ಲಿದ್ದಾರೆ ಅದರ ಮಾಹಿತಿ ಇಲ್ಲ.
ಇಲ್ಲ, 3 ಸಲ ನಮಗೆ ಭೇಟಿ ಆಯಿತು ಅವ್ರದ್ದು. 3 ಸಲ ಬಂದರು. ಫಸ್ಟ್ ಬಂದರು, ನಮ್ಮನ್ನೆಲ್ಲ ದೇವರುಗಳ ಮನೆಯಲ್ಲಿ ಅವರು ಮನೆ ದೇವರುಗಳನ್ನು ಪೂಜೆ ಮಾಡೋದನ್ನೆಲ್ಲ ನೋಡಿದ್ರು. ಒಂದು 1 ಅವರ್ ಅಲ್ಲೇ ಕುಳಿತು ಅವರು ಧ್ಯಾನವನ್ನು ಮಾಡಿ ಹೋದರು. ಎರಡನೇ ಸಲ ಬಂದು ಅದೇ ರೀತಿ ಮಾಡಿ ಈಗ ಲಕ್ಷ್ಮೀ ನರಸಿಂಹರು ಬರ್ತಾರೆ, ಅವರನ್ನು ನೀವು ಇದನ್ನು ಮಾಡಿ ದೇವಸ್ಥಾನವನ್ನು ಮಾಡಿ ನೀವು ನೋಡ್ಕೊಳ್ಳಿ, ಅವ್ರ ಮುಂದೆ ಅವ್ರು ನೋಡ್ಕೊಳ್ತಾರೆ ನಿಮ್ಮನ್ನೇ ಅಂತ ಹೇಳಿದರು. ತದನಂತರ ಯಾರೋ ಒಬ್ಬರು ದಾನಿಗಳು ಬಂದು ನಾವು ದೇವಸ್ಥಾನವನ್ನು ಮಾಡ್ತೀವಿ ಅಂತ ಹೇಳಿ ಅವರು ಸಹಾಯದಿಂದ ಮತ್ತು ಎಲ್ಲರ ಸಹಾಯದಿಂದ ಆ ದೇವಸ್ಥಾನ ನಿರ್ಮಾಣ ಮಾಡಿದೆ.
ಹೇಗ್ ಬಂತದು ಮೂರ್ತಿ ನಿಮ್ಮನೇಲಿ?
ಮೂರ್ತಿ ನಮ್ಮಲ್ಲಿಗೆ ಟ್ರೈನ್ನಲ್ಲಿ ಕಳಿಸಿದ್ರು. ನಾವು ಆ ಟ್ರೈನನ್ನು ಚೀಟಿ ಬರುತ್ತಲ್ಲ ಅದನ್ನು ಟ್ರ್ಯಾಕ್ ಮಾಡಿ ನೋಡಿದಾಗ ಅದು ಎಲ್ಲಿ ತಯಾರಾಗಿದೆ ಅನ್ನೋದು ಗೊತ್ತಾಯಿತು. ಆ ಶಿಲ್ಪಿಗಳನ್ನು ಕೇಳಿದ್ವು ನಾವು. ಶಿಲ್ಪಿಗಳು ನಮಗೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಆದ ಕಾರಣ ನಾವು ಹೇಳೋದಿಲ್ಲ ಅಂತ ಹೇಳಿದರು. ಈ ರೋಡ್ನಿಂದ ಅದು ತಯಾರಾಗಿ ಬಂದಿದ್ದು ಅದು ನಮಗೆ ಗೊತ್ತಾಯಿತು ವಿಷಯ ಅದು.
ಈ ದೇವಸ್ಥಾನದಲ್ಲಿ ಈಗ ನಿರಂತರವಾಗಿ ದಿನ ಪ್ರತಿದಿನ ಏನೋ ಎಷ್ಟೋ ವರ್ಷಗಳ ಕಾಲ ಹೋಮ ಹವನಗಳು ಮಾಡಬೇಕು ಅಂತ ಒಂದು ಸಂಕಲ್ಪ.
ಹಾಂ, ಹೌದು ಹೌದು ಹೌದು. ಅದು ಈಗಿನ ವಿಷಯಗಳು ನಿಮಗೆಲ್ಲ ಗೊತ್ತಿದೆ. ಅಂದರೆ ಒಂದು ಹಿಂದೂ ಸಂಪ್ರದಾಯ, ಆ ಸಂಪ್ರದಾಯದ ಅವನತಿ ಆಗ್ತಾ ಇದೆ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಅದು ಬೆಳಿಬೇಕು ಅಲ್ಲ ಅಲ್ಲಲ್ಲ, ಅದು ಬೆಳಿಬೇಕು ಇನ್ನು, ಅಂದರೆ ಪೂರ್ಣವಾಗಿ ಅಲ್ಲ, ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರ್ತಾ ಇದೆ.
ಇರಿ ಇರಿ ಹೇಳಿ ಅವರು. ಹೇಳಿ.
ಅದು ರಕ್ಷಿಸಬೇಕು ಅನ್ನೋದು ಒಂದು ಸಂಕಲ್ಪ, ಅದ್ರ ಜೊತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು ಒಂದು ಮಹಾ ಸಂಕಲ್ಪದಿಂದ ಅದನ್ನು ಮಾಡ್ತಾ ಇದ್ದೀವಿ.
ಇದು ಎಷ್ಟು ವರ್ಷ?
ಸರಿಯಪ್ಪ, ಈಗ
ಹಾಂ,
ಇರಿ ಇರಿ ರಾಮಕೃಷ್ಣ ಅವರೇ, ಒಂದು ನಿಮಿಷ. ಎಷ್ಟು ವರ್ಷದಿಂದ?
ಹೇಳ್ಬಿಡಿ.
ಮಾಡ್ತಾ ಇದ್ದೀರಿ, ಇನ್ನೂ ಎಷ್ಟು ವರ್ಷಗಳ ಕಾಲ ಇರುತ್ತೆ?
ಇದು ದೀರ್ಘಸತ್ರ ಮಹಾಯಾಗ ಅಂತ ಹೇಳಿ ಒಂದು 12 ವರ್ಷಗಳ ಕಾಲ ಇದು ಒಂದು ಯಾಗವನ್ನು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಈಗ ಇದುವರೆಗೂ 2 ವರ್ಷಗಳ ಕಾಲ ಮುಗಿದಿದೆ, ಇನ್ನು 10 ವರ್ಷಗಳ ಕಾಲ ಇದು ನಡೆಯುತ್ತೆ. 4 ವೇದ ಇದೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಅದರಲ್ಲಿ 10 ಶಾಖೆಯ ಋತ್ವಿಜರಿದ್ದಾರೆ. ಬಹಳ ಕಡಿಮೆ ಶಾಖೆಗಳು ಇರುವಂಥದ್ದು, ಎಲ್ಲ ನಶಿಸಿ ಹೋಗ್ತಾ ಇದೆ ಅದು ವೇದದ ಪಾಠಗಳು. ಅದರಲ್ಲಿ 10 ಶಾಖೆ. ಈಗ ಹೇಗೆ ನಾವು ಸೈನ್ಸ್ ಅಂತ ತಗೊಂಡ್ರೆ ಕೆಮಿಸ್ಟ್ರಿ, ಬಯಾಲಜಿ, ಫಿಸಿಕ್ಸ್ ಅಂತ ಬರುತ್ತಲ್ಲ, ಅದೇ ರೀತಿ ವೇದದಲ್ಲೂ ಶಾಖೆಗಳಿದೆ. ಇಂತಿಂಥ ಋಷಿಗಳು ಹೇಳ್ಕೊಟ್ರು ಅಂತ ಹೇಳಿ ಇದೆ. ಇದರಲ್ಲಿ ಈಗ 10 ಶಾಖೆಯ ಋತ್ವಿಜರುಗಳಿದ್ದಾರೆ. ಅವ್ರವ್ರು ಒಂದೊಂದು ಕಡೆ ಪಾಠಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಹಾಗೆ ಬೆಳೀತಾ ಇದೆ. ಅದರಲ್ಲಿರುವಂತಹ ಒಂದು 8 ಜನ ಋತ್ವಿಜರು ಒಂದೊಂದು ಶಾಖೆಯವರು ಬರ್ತಾರೆ. 9 ದಿನ ಹೋಮವನ್ನು ಮಾಡ್ತಾರೆ. ಬೆಳಗ್ಗೆ 8:15ರಿಂದ 11:30 ಒಳಗಡೆ ಹೋಮ ಮುಗಿಯುತ್ತೆ. ತದನಂತರ ಸಾಯಂಕಾಲ 5:30ರಿಂದ 6:30 ಒಳಗಡೆ ಆ ವೇದದ ಪಾರಾಯಣವನ್ನು ಮಾಡ್ತಾರೆ. ಇದೇ ರೀತಿ 9 ದಿನ ನಡೆಯುತ್ತೆ. 9ನೇ ದಿನ ಅವರು ಪೂರ್ಣಾಹುತಿಯನ್ನು ಮಾಡ್ತಾರೆ. ಅದರ ನೆಕ್ಸ್ಟ್ ಡೇ ಇನ್ನೊಂದು ಗ್ರೂಪ್ ಬರುತ್ತೆ, ಅವರು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ 2 ವರ್ಷ ಮುಗಿದಿದೆ.
ಇವರೆಲ್ಲ ಅಲ್ಲಿಯವರೇನ, ನಿಮ್ಮಲ್ಲಿರೋರ ಅಥವಾ ಬೇರೆ ಕಡೆ?
ನಮ್ಮಲ್ಲಿ 2 ಗ್ರೂಪಿನ ಮಕ್ಕಳಿದೆ. ಅಂದರೆ ಯಜುರ್ವೇದದಲ್ಲಿ ಒಂದು ಮಕ್ಕಳಿದ್ದಾರೆ. ಆ ಮಕ್ಕಳು ವೇದಾಧ್ಯಯನವನ್ನು ಮಾಡಿ ಆ ಯಜುರ್ವೇದಕ್ಕೆ ಅವರು ಬರ್ತಾರೆ. ಜೊತೆಗೆ ಋಗ್ವೇದಕ್ಕೆ ಒಂದು ಶಾಖೆ ಇದೆ. ಆ ಶಾಖೆಯ ಮಕ್ಕಳು ನಮ್ಮಲ್ಲೇ ಅಧ್ಯಯನ ಮಾಡಿದಂಥವ್ರು, ಆ ಮಕ್ಕಳು ಮಾಡ್ತಾರೆ. ಬಾಕಿಯವರೆಲ್ಲ ಬೇರೆ ಕಡೆಯಿಂದ. ಈಗ ಕರ್ನಾಟಕದಲ್ಲಿ ಒಂದು 2-3 ಶಾಖೆಯ ಜನಗಳು ಬರ್ತಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ತುಂಬ ಜನ ಇದ್ದಾರೆ. ಅಥರ್ವ ವೇದದ ಶಾಖೆ ಮಹಾರಾಷ್ಟ್ರದ ಕಡೆ ತುಂಬ ಇದೆ. ಮೈಸೂರಿನಲ್ಲಿ ಸಾಮವೇದದ ಶಾಖೆ ತುಂಬ ಜಾಸ್ತಿ ಇದೆ. ಮೈಸೂರಿನಿಂದ ಒಂದು ಸಾಮವೇದದ ಒಂದು ಗ್ರೂಪ್ ಬರ್ತಾರೆ. ಈ ರೀತಿ ಇದೆ.
ಮೂಲವೇದ ಋಗ್ವೇದ.
ಹೌದು,
ಋಗ್ವೇದದಿಂದ ಈ ಚಾತುರ್ವೇದಗಳು ಆದವು, ಆಯ್ತಲ್ವಾ?
ಖಂಡಿತ. ಹ್ಮ್.
ಈ ಒಂದೊಂದು ವೇದಗಳನ್ನು ಯಾಕೆ ಅದನ್ನು ವ್ಯಾಸ ಮಾಡಿದ್ರು?